ಬಳ್ಳಾರಿ ನಗರದ ರೇಡಿಯೋ ಪಾರ್ಕ್ ಹತ್ತಿರ ಇರುವಂತಹ ಸರ್ಕಾರಿ ಹಿರಿಯ ತಾಂತ್ರಿಕ ಶಾಲೆಯ ಆವರಣದಲ್ಲಿ ಇದೇ ನವೆಂಬರ್ 30ರಂದು ನಿಮಗಾಗಿ ನಾವು ಸಂಸ್ಥೆ ವತಿಯಿಂದ ನಾಲ್ಕನೇ ವರ್ಷದ ಕನ್ನಡ ಜಾತ್ರೆಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಳ್ಳಾರಿ ನಗರದ ಎಲ್ಲ ಶಾಲಾ ಮಕ್ಕಳಿಂದ ವೇದಿಕೆಯಲ್ಲಿ ನೃತ್ಯ ಕಾರ್ಯಕ್ರಮ ಸೇರಿದಂತೆ ಹಲವಾರು ಸ್ಪರ್ಧಾ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ನಾಗರಾಜ್ ಕೆಜಿ ಅವರು ಮತ್ತು ನಿಮಗಾಗಿ ನಾವು ಸಂಸ್ಥೆಯ ಅಧ್ಯಕ್ಷ ವಿನಯ್ ಕುಮಾರ್ ಅವರಿಂದ ಉದ್ಘಾಟನೆಯನ್ನು ಮಾಡಲಾಗಿದೆ. ನಂತರ ಮಾಧ್ಯಮದ ಜೊತೆ ಸಂಸ್ಥೆಯ ಅಧ್ಯಕ್ಷ ವಿನಯ್ ಕುಮಾರ್ ಅವರು ಮಾತನಾಡಿದ್ದು, ಈ ಕನ್ನಡ ಜಾತ್ರೆಯ ಕಾರ್ಯಕ್ರಮವನ್ನು ಸತತವಾಗಿ 4 ವರ್ಷದಿಂದ ಮಾಡುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡುವುದರಿಂದ ಮಕ್ಕಳಿಗೆ ಕನ್ನಡದ ಬಗ್ಗೆ ಆಸಕ್ತಿ ಬೆಳೆಯುತ್ತದೆ. ಅಲ್ಲದೆ ಸರ್ಕಾರಿ ಶಾಲೆ ಮತ್ತು ಇತರೆ ಬೇರೆ ಬೇರೆ ಶಾಲಾ ಮಕ್ಕಳಿಂದ ವಿವಿಧ ಕಾರ್ಯಕ್ರಮಗಳ ಮೂಲಕ ಪೈಪೋಟಿ ಇಡುವುದರಿಂದ ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಹೆಚ್ಚಿನ ಒಲವು ತೋರುತ್ತದೆ ಎಂದರಲ್ಲದೆ, ನಾವು ಹಲವಾರು ಸ್ಪರ್ಧಾ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಅಂದು ಸಂಜೆ ವಿಜೇತರಾದಂತಹ ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತದೆ ಎಂದು ಹೇಳಿದರು. ಇದೇ ಥರ ಕನ್ನಡ ಕಾರ್ಯಕ್ರಮಗಳನ್ನು ಆಯೋಜಿಸುವವರಿಗೆ ನಾವು ಬೆಂಬಲವಾಗಿ ನಿಲ್ಲುತ್ತೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ನಾಗರಾಜ್ ಕೆಜಿ, ನಿಮಗಾಗಿ ನಾವು ಸಂಸ್ಥೆಯ ಅಧ್ಯಕ್ಷರಾದಂತಹ ವಿನಯ್ ಕುಮಾರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಚಿತ್ರಕಲಾವಿದರಾದಂತಹ MD Rafiq, ದಲಿತ ಪರ ಯುವ ಹೋರಾಟಗಾರರಾದಂತಹ ಕಟ್ಟೆಸ್ವಾಮಿ, ಪ್ರಾಧ್ಯಾಪಕರಾದ ಬಸವರಾಜ್, ನಿಮಗಾಗಿ ನಾವು ಸಂಸ್ಥೆಯ ಕಾರ್ಯದರ್ಶಿ ಮಾರುತಿ, ಪದಾಧಿಕಾರಿಗಳಾದಂತಹ ದಕ್ಷಿಣಮೂರ್ತಿ, ಸಂದೀಪ್, ವೆಂಕಟೇಶ್, ಗೋಡೆ ಶಿವರಾಜ್, ಅಜಿತ್, ವೀರೇಶ್, ಬಾಲು, ಹರ್ಷ, ಹಸೇನ್, ಕೇದಾರ್, ಅನಿಲ್ ಸೇರಿದಂತೆ ಪ್ರದೀಪ್, ಪ್ರವೀಣ್, ಸೂರಜ್ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
Sir, ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆ ವತಿಯಿಂದ ಇದು ಸತತವಾಗಿ ನಾಲ್ಕನೇ ವರ್ಷದ ಕನ್ನಡ ಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಒಂದೊಳ್ಳೆ ಕಾರ್ಯಕ್ರಮ ಆಗಿದೆ. ಈ ಕನ್ನಡ ಭಾಷೆನ ಮಕ್ಕಳಿಗೆ ಬೆಳೆಸಬೇಕು, ಆ ಕನ್ನಡ ಭಾಷೆಯ ಬಗ್ಗೆ ಅವ್ರಿಗೆ ಇನ್ನೂ ಇನ್ನೂ ಹೆಚ್ಚು ಒಲವು ಮೂಡಲಿ ಎಂಬ ಕಾರಣದಿಂದ ಈ ಕನ್ನಡ ಜಾತ್ರೆ ಅನ್ನೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಶಾಲೆ ಮಕ್ಕಳುಗಳಿಂದ ಕನ್ನಡಗಳ ಬಗ್ಗೆ ಒಂದಷ್ಟು ಪೈಪೋಟಿ ಮಾಡಿ, ಆ ಪೈಪೋಟಿಗಳಲ್ಲಿ ಭಾಗವಹಿಸಿದಂಥವ್ರಿಗೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಟ್ಟು, ಆಮೇಲೆ ಮಕ್ಕಳಿಗೆಲ್ಲ ಪ್ರಶಸ್ತಿ ಪತ್ರಗಳನ್ನ ಕೊಡೋ ಕೆಲಸ ಆಗ್ತಾಯಿದೆ. ಈ ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಉದ್ದೇಶ ಅಂತಂದರೆ, ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಒಂದಷ್ಟು ಆಸಕ್ತಿ ಬೆಳಿಬೇಕು, ಕನ್ನಡ ಬಳಕೆ ಹೆಚ್ಚಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ವಿ. ನಮ್ಮದು ನಾಲ್ಕನೇ ವರ್ಷದಿಂದ ನಡೀತಾ ಬರುತ್ತದೆ ಕನ್ನಡ ಜಾತ್ರೆ ಅಂತಂದೇಳಿ.
ಬೇರೆ ಕಡೆನೂ ಮಾಡ್ತಾ ಇದ್ದಾರೆ ಕನ್ನಡ ಜಾತ್ರೆ ಕಾರ್ಯಕ್ರಮ. ಆದರೆ ನಮ್ಮದು 4 ವರ್ಷ ಆಯಿತು, ಇದು ಸತತವಾಗಿ 4ನೇ ವರ್ಷದ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಳ್ಳಾರಿಲಿ ಅತಿ ಹೆಚ್ಚು ಬಾರ್ಡ್ರ್ ಆಗಿರೋದ್ರಿಂದ ಬೇರೆ ಭಾಷೆಗಳ ಒತ್ತಡ ಜಾಸ್ತಿ ಇದೆ ಸರ್. ತೆಲುಗು ಆಯಿತು, ಹಿಂದಿ ಆಯಿತು, ಬೇರೆ ಭಾಷೆ ಮಾತಾಡೋರು ತುಂಬ ಇದ್ದಾರೆ. ನಿಮ್ಮ ಮನೆಯಲ್ಲಿ ನೀವು ಯಾವುದಾದ್ರೂ ಭಾಷೆ ಮಾತಾಡಿ, ಆದರೆ ಒಂದು ಸುತ್ತಣದಲ್ಲಿದ್ದೀವಿ, ಒಂದು ಪ್ರದೇಶದಲ್ಲಿದ್ದೀವಿ ಅಂತಂದರೆ ಕನ್ನಡ, ಕರ್ನಾಟಕದಲ್ಲಿದ್ದೀವಿ ಅಂತಂದರೆ ಆ ಕನ್ನಡ ಭಾಷೆನೇ ಮಾತಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈ ಕನ್ನಡ ಬೆಳೆಸೋ ಕಾರ್ಯಕ್ರಮಕ್ಕೆ ಯಾವುದೇ ಇರಲಿ, ನಮ್ಮ ಸಂಸ್ಥೆ ಕಡೆಯಿಂದ ಸಂಪೂರ್ಣ ಸಹಾಯ ಸಹಕಾರ ಇದ್ದೇ ಇರುತ್ತೆ ಸರ್.
ಎಲ್ರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ದಕ್ಷಿಣಾಮೂರ್ತಿ ಅಂತೇಳಿ. ಸರಳದ ಕಾಲೇಜಲ್ಲಿ ನಾನು BA ಮಾಡ್ತಾಯಿದ್ದೀನಿ, BA literature ಮಾಡ್ತಾಯಿದ್ದೀನಿ, ಫೈನಲ್ ಇಯರ್. ಮೊದಲದಾಗಿ ನಮ್ಮ ಸಂಸ್ಥೆ ಕಡೆಯಿಂದ ಕನ್ನಡ ಜಾತ್ರೆ ಅಂತ ಕಾರ್ಯಕ್ರಮ ಮಾಡ್ತಿದ್ದೀವಿ. ಇದು ನಮ್ಮೆಲ್ಲರ ಹೆಮ್ಮೆಯ ಸಂಭ್ರಮ ಅಂತೇಳಿ. ಜೊತೆಗೆ ಇದು 4ನೇ ವರ್ಷ ಕನ್ನಡ ಜಾತ್ರೆ ಮಾಡ್ತಿದ್ದೀವಿ. ಬೆಳಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೆ ಸರ್ಕಾರಿ ಶಾಲೆ ಮಕ್ಕಳಿಗಾಗಿರಲಿ, ಎಲ್ಲ ಶಾಲೆ ಮಕ್ಕಳಿಗೆ ನಾವು ಸ್ಪರ್ಧೆಗಳಿರ್ತಿರ್ತೀವಿ, ಪೈಪೋಟಿಗಳು ಸ್ಪರ್ಧೆಗಳಿರ್ತಿರ್ತೀವಿ. ಅದಾದ ನಂತರ ಮಧ್ಯಾಹ್ನ ಊಟ ಆಗಿದ್ಮೇಲೆ ಸಾಯಂಕಾಲ ಮತ್ತೆ ಬೆಳಗ್ಗೆ ಯಾರ್ಯಾರು ಪ್ರೋಗ್ರಾಮ್ ಮಾಡಿರ್ತಾರೋ, ಬೆಳಗ್ಗೆ ಯಾರ್ಯಾರಿಗೆ ಸ್ಪರ್ಧೆಗಳಿರ್ತಾವಲ್ಲ ಅವರಿಗೆ ಪ್ರಶಸ್ತಿಗಳನ್ನು ಹಾಗೆ ಮೊಮೆಂಟ್ಗಳನ್ನು ನಾವು ವಿತರಣೆ ಮಾಡ್ತೀವಿ. ಜೊತೆಗೆ ಡ್ಯಾನ್ಸ್ಗಳಿರ್ತವೆ, ಎಲ್ಲ ಕುಣಿತಗಳಿರ್ತವೆ. ಬೇರೆ ಬೇರೆಯವರು ಮಾಡಬೇಕು ಅಂತ ನಮಗೆ ಅದೇ ಇರೋದು ಸರ್ ಆಸೆ. ಸೊ ನಮ್ಮಂಗೆ ಇನ್ನೂ ಬೇರೆ ಬೇರೆ ಮಾಡ್ತಾರೆ ಅಂದ್ರೆ ಇನ್ನೂ ಖುಷಿ ಸರ್. ನಾವು ಕೂಡ ಅವ್ರದ್ರಾಗ ಹೋಗ್ತೀವಿ, ನಮ್ದ್ರಾಗ ಅವ್ರು ಬರಲಿ. ನಿಮಗಾಗಿ ನಾವು, ನಮಗಾಗಿ ನೀವು ಅಂತ ಎಲ್ಲರೂ ಒಂದಾದ್ರಲ್ಲೇ ನಮ್ಮ ಬಳ್ಳಾರಿಯಲ್ಲಿ, ನಮ್ಮ ಬಳ್ಳಾರಿ ಅಂದೆಲ್ಲ ಸರ್, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಷ್ಟೇ ಆಗಿರಲಿ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು ಸರ್.